Hi, welcome back. So ಇಲ್ಲಿ ಬೇಕರಿ ಸ್ಟೈಲ್ನಲ್ಲಿ ಬೆಣ್ಣೆ ಬಿಸ್ಕೆಟ್ ಹೇಗೆ ಮಾಡೋದು ಅಂತ, ಅದು ತುಂಬ ಆರೋಗ್ಯಕರವಾಗಿ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ ಎಷ್ಟು ಗುಡ್ ಗುಡಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಮೊದಲಿಗೆ ಒಂದು ಪಾತ್ರೆಗೆ ನಾವು ಬೆಣ್ಣೆನ ತಗೋಬೇಕು. ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಪುಡಿ ನಮ್ಮ ಸಿಹಿಗೆ ಅನುಗುಣವಾಗಿ. ಬಿಸ್ಕೆಟ್ ಅಂದಮೇಲೆ ಒಂದು ಸ್ವಲ್ಪ ಸಿಹಿ ಇರುತ್ತೆ, ನಮಗೆ ಬೇಕಾದಷ್ಟು ಮಾಡ್ಕೋಬೋದು. ಹಾಗೆ ಒಂದು ಅಳತೆಗೆ ತಕ್ಕಂತೆ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬ ಆರೋಗ್ಯಕರವಾಗಿ ಮಾಡುವಂಥದ್ದು. ಈ ಚಾನಲಲ್ಲಿ ಒಂದು ಸ್ವಲ್ಪ ಹೆಲ್ದಿ ರೆಸಿಪಿನೇ ಮಾಡುವಂಥದ್ದು ಗೋಧಿ ಹಿಟ್ಟು. ಇದಕ್ಕೆ ಅಳತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಬೇಕಿಂಗ್ ಪೌಡರ್ ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡು ಈ ಹದಕ್ಕೆ ಹಿಟ್ಟು ಕಲಸ್ಕೊಂಡು ಚಪ್ಪಟೆ ಮಾಡಿ ಮತ್ತು ಮೇಲೆ ಶೇಪ್ ಕೊಡಬೇಕು. ನಾವು ಬೇಕರಿಯಲ್ಲಿ ಯಾವ ಥರ ಡಿಸೈನ್ ಬೇಕಾಗತ್ತಲ್ಲ ಆ ಥರ ಏನಾದರೂ ಡಿಸೈನ್ ಬೇಕು ಅಂದರೆ ಕೊಡ್ಬೋದು. ನಾನು ಗೋಧಿ ಹಿಟ್ಟು ಬಳಸಿದ್ದೀನಿ, ಮೈದಾ ಹಿಟ್ಟು ಕೂಡ ಬಳಸ್ಬೋದು. ಬೆಣ್ಣೆಗೆ ಅನುಗುಣವಾಗಿ ಅದು ಹಿಟ್ಟು ತುಂಬ ಇದಾಗದಂತೆ ಮಾಡ್ಕೋಬೇಕು. ಈ ಥರ ಏರ್ ಫ್ರೈಯರ್ನಲ್ಲಿ ಮಾಡ್ತಾಯಿದ್ದೀನಿ ನಾನು. ಏರ್ ಫ್ರೈಯರ್ ಆನ್ ಮಾಡ್ಕೊಂಬಿಟ್ಟು ಫಸ್ಟಿಗೆ ಪ್ರೀ ಹೀಟ್ ಮಾಡ್ಕೋಬೇಕು. ಒನ್ ಏಯ್ಟಿ ಡಿಗ್ರಿಯಲ್ಲಿ ಐದು ನಿಮಿಷಕ್ಕೆ ನಾವು ಪ್ರೀ ಹೀಟ್ ಮಾಡ್ಕೋಬೇಕು. ಮಫಿನ್ಸ್ ಅಂತ ಆಪ್ಷನ್ ಇದೆ, ಅದರಲ್ಲಿ ನೋಡಬೇಕು. ಆರು ಏಳು ಆಪ್ಷನ್ ಇರುತ್ತೆ, ಅದರಲ್ಲಿ ನಮಗೆ ಯಾವ್ದು ಬೇಕೋ ಅದನ್ನು ಆಪ್ಷನ್ ಕೊಡಬೇಕು. ಸೊ ಫಸ್ಟಿಗೆ ಪ್ರೀ ಹೀಟಿಗೆ ಐದು ನಿಮಿಷಕ್ಕೆ ಇಡಬೇಕು ನಾವು. ಸೊ ಪ್ರೀ ಹೀಟೆಲ್ಲ ಆದಮೇಲೆ ನಾವಿಲ್ಲಿ ಏನೆಲ್ಲ ಬಿಸ್ಕೆಟ್ ಮಾಡಿ ಇಟ್ಕೊಂಡಿದ್ದೀವಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಇದನ್ನು ತೊಗೊಂಡೋಗಿ ಬಟರ್ ಪೇಪರಲ್ಲಿ ಏನಿತ್ತು ಅದನ್ನು ನಾವು ಇಟ್ಕೋಬೇಕು. ಇಟ್ಬಿಟ್ಟು ಮಫಿನ್ಸ್ಗೆ ಏಯ್ಟೀನ್ ಮಿನಿಟ್ಸ್ ಅಂತ ಇದೆ, ನಾನು ಫಿಫ್ಟೀನ್ ಮಿನಿಟ್ಸಿಗೆ ಸೆಟ್ ಮಾಡಿದ್ದೇನೆ. ಹೀಗೆ ಆನ್ ಮಾಡಿಕೊಂಡು ಒನ್ ಏಯ್ಟಿ ಡಿಗ್ರಿನಲ್ಲಿ ಮಫಿನ್ಸಿಗೆ ಟ್ವೆಂಟಿ ಮಿನಿಟ್ಸ್ ಇದೆ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ಒಂದು ಫಿಫ್ಟೀನ್ ಮಿನಿಟ್ಸಿಗೆ ಬಿಸ್ಕೆಟನ್ನ ಬೇಕ್ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಇದು ಏರ್ ಫ್ರೈಯರು. ಸೊ ಏರ್ ಫ್ರೈಯರ್ನಲ್ಲಿ ಇದು ಬೇಕಾದಮೇಲೆ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ ನೀವೇ ನೋಡಿದರೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ಬೇಕ್ರಿನಲ್ಲಿ ಮಾಡುವಷ್ಟೇ ಚೆನ್ನಾಗಿ ಬಂದಿದೆ. ತುಂಬ ಆರೋಗ್ಯಕರವಾಗಿ ಕೂಡ. ಗೋಧಿ ಹಿಟ್ಟಲ್ಲಿ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ, ಮೈದಾದಲ್ಲಿ ಮಾಡಿ. ಯಾಕಂದರೆ ಮೈದಾ ಅಂದ ತಕ್ಷಣ ಒಂದು ಸ್ವಲ್ಪ ಒಳ್ಳೆ ಟೆಕ್ಸ್ಚರ್ ಬರುತ್ತೆ ಅಂತ ಒಂದು ಇದಿದೆ. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.